ನಮಸ್ಕಾರ ವೀಕ್ಷಕರೇ, ನುಡಿಸಿರಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ. ದಧಾನ ಕರಪದ್ಮಾಭ್ಯಾಂ ಅಕ್ಷರಮಾಲಾಕ ಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ನವರಾತ್ರಿ ಎರಡನೇ ದಿನದಂದು ಮಾತೆ ಬ್ರಹ್ಮಚಾರಿಣಿಯನ್ನ ಪೂಜಿಸಲಾಗತ್ತೆ. ದೇವಿ ಬ್ರಹ್ಮಚಾರಿಣಿಯು ಪಾರ್ವತಿಯ ವಿವಾಹಕ್ಕಿಂತ ಮೊದಲಿನ ರೂಪ. ಬ್ರಹ್ಮಚಾರಿಣಿ ಎಂದರೆ ಭಕ್ತಿಯ ತಪಸ್ಸನ್ನ ಅಭ್ಯಾಸ ಮಾಡುವ ದೇವತೆ. ಬ್ರಹ್ಮಚಾರಿಣಿ ಮಾತೆಯನ್ನ ದೇವಿ ಯೋಗಿನಿ, ಉಮಾ, ಪಾರ್ವತಿ, ತಪಶ್ಚಾರಿಣಿ ಮತ್ತು ಅಪರ್ಣ ಮುಂತಾದ ಹೆಸರುಗಳ ಮೂಲಕ ಕರೀತಾರೆ. ವೈದಿಕ ಗ್ರಂಥಗಳ ಪ್ರಕಾರ ಬ್ರಹ್ಮಚಾರಿಣಿ ಪವಿತ್ರ ಧಾರ್ಮಿಕ ಆಚರಣೆಗಳನ್ನು ಮಾಡುವ ದೇವಿಯ ಸ್ತ್ರೀಲಿಂಗ ಆವೃತ್ತಿಯಾಗಿದೆ. ದೇವಿಯ ಸ್ವರೂಪ ಹೇಗಿದೆ, ಈಕೆಯ ಹಿಂದಿನ ಕಥೆಯೇನು ಎಂಬುದನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನೋಡೋಣ ಬನ್ನಿ. ಪವಿತ್ರ ಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ದೇವಋಷಿ ನಾರದರು ದೇವಿ ಪಾರ್ವತಿಗೆ ಶಿವನನ್ನ ತನ್ನ ದೈವಿಕ ಸಂಗಾತಿಯಾಗಿ ಪಡೆಯುವಂತೆ ಆಲೋಚನೆಯನ್ನ ಮೂಡಿಸ್ತಾರೆ. ನಾರದರು ದೇವಿ ಪಾರ್ವತಿಗೆ ಶಿವನೊಂದಿಗೆ ಮತ್ತೆ ಸೇರುವ ಮಾರ್ಗ ಸುಲಭವಲ್ಲ ಎಂದು ಮಾರ್ಗದರ್ಶನವನ್ನ ನೀಡ್ತಾರೆ. ಪರಮಾತ್ಮನಾದ ಶಿವನನ್ನ ಮದುವೆಯಾಗಲು ಈಕೆಯು ಕಠಿಣ ತಪಸ್ಸನ್ನ ಅಭ್ಯಾಸ ಮಾಡಬೇಕಾಗತ್ತೆ. ಶಿವನೊಂದಿಗೆ ತನ್ನ ಪೂರ್ವ ನಿರ್ಧರಿತ ದಾಂಪತ್ಯದ ಆನಂದವನ್ನ ತಿಳಿದ ದೇವಿಯು ನಂತರ ಶಿವನೊಂದಿಗೆ ಮತ್ತೆ ಸೇರುವ ಬಯಕೆಯನ್ನ ಇನ್ನಷ್ಟು ಬಲವಾಗಿಸಿಕೊಳ್ತಾಳೆ. ಮಾನವನ ಅವತಾರದಲ್ಲಿ ತನ್ನ ದೈವಿಕ ಅಸ್ತಿತ್ವವು ಶಿವನ ಹೃದಯವನ್ನ ಗೆಲ್ಲಲು ಮೀಸಲಾಗಿತ್ತು. ನಾರದ ಮುನಿಗಳ ಸಲಹೆಯ ಆಧಾರದ ಮೇಲೆ ದೇವಿ ಪಾರ್ವತಿ 1000 ವರ್ಷಗಳ ಕಾಲ ತೀವ್ರವಾದ ತಪಸ್ಸನ್ನ ಕೈಗೊಳ್ತಾಳೆ. ಈ ಕಠಿಣ ತಪಸ್ಸಿನಿಂದಾಗಿ ಅವಳು ತಪಶ್ಚಾರಿಣಿ ಎಂಬ ಹೆಸರನ್ನ ಪಡೆದುಕೊಳ್ತಾಳೆ. ಈ ಮಧ್ಯೆ ರಾಕ್ಷಸ ರಾಜನಾದಂತಹ ತರ್ಕಾಸುರನು ಕಠಿಣ ತಪಸ್ಸನ್ನ ಮಾಡಿ ಶಿವನನ್ನ ಸಂತೋಷಪಡಿಸ್ತಾನೆ. ತರ್ಕಾಸುರನು ಶಿವನಿಂದ ಕುತಂತ್ರದಿಂದ ಶಿವನ ಮಗನಿಂದಲೇ ಕೊಲ್ಲಲ್ಪಡುವ ವರವನ್ನ ಪಡೆದುಕೊಳ್ತಾನೆ. ತರ್ಕಾಸುರನ ತಪಸ್ಸಿನಿಂದ ಸಂತಸಗೊಂಡ ದಯಾಳು ಶಿವನು ಅವನಿಗೆ ವರವನ್ನ ನೀಡಬೇಕಾಗತ್ತೆ. ತರ್ಕಾಸುರನು ದುಷ್ಟ ರಾಕ್ಷಸನಾಗಿದ್ದ. ಆದ್ದರಿಂದ ಶಿವನ ವರದಿಂದಾಗಿ ಎಲ್ಲಾ ದೇವರುಗಳು ಮತ್ತು ದೇವತೆಗಳು ಅತೃಪ್ತರಾಗ್ತಾರೆ. ಶಿವನು ಸನ್ಯಾಸಿ ಎಂದು ದೇವರುಗಳು ಹಾಗೂ ದೇವತೆಗಳು ಚಿಂತಿತರಾಗಿದ್ರು. ಆದ್ದರಿಂದ ಅವರ ವಿವಾಹದ ನಂತರವೇ ಶಿವನ ಮಗು ತರ್ಕಾಸುರನನ್ನ ಕೊಲ್ಲುತ್ತದೆ ಎಂದ್ಕೊಳ್ತಾರೆ. ಪಾರ್ವತಿ ದೇವಿಗಾಗಿ ಶಿವನಲ್ಲಿ ಪ್ರೀತಿಯ ಬಯಕೆಯನ್ನ ಹುಟ್ಟುಹಾಕಲು ದೇವರುಗಳು ಮತ್ತು ದೇವತೆಗಳು ಕಾಮದೇವನ ಸಹಾಯವನ್ನ ಪಡ್ಕೊಳ್ತಾರೆ.
ಶಿವನು ಆಳವಾದ ಧ್ಯಾನದಲ್ಲಿದ್ದಾಗ ಕಾಮದೇವನು ಕೈಲಾಸ ಪರ್ವತಕ್ಕೆ ಬಂದು ಮಹಾದೇವನ ಮೇಲೆ ಪ್ರೀತಿ ಮತ್ತು ಬಯಕೆಯ ಬಾಣಗಳನ್ನು ಪ್ರಯೋಗಿಸ್ತಾನೆ. ಕಾಮದೇವನ ಅಗೌರವ ಹಸ್ತಕ್ಷೇಪದಿಂದಾಗಿ ಶಿವನು ಕೋಪದಿಂದ ತನ್ನ ಮೂರನೇ ಕಣ್ಣನ್ನು ತೆರೆದು ಕಾಮದೇವನನ್ನು ಸುಟ್ಟು ಬೂದಿ ಮಾಡ್ತಾನೆ. ಸಂಪೂರ್ಣ ಭಕ್ತಿಯಿಂದ ದೇವಿ ಪಾರ್ವತಿಯು ತನ್ನ ತಪಸ್ಸನ್ನು ಪ್ರಾರಂಭಿಸ್ತಾಳೆ. ಅವಳ ಹೆತ್ತವರ ಹಿಂಜರಿಕೆಯ ಹೊರತಾಗಿಯೂ ಅವಳು ತಪಸ್ಸಿನ ಜೀವನದ ಮಾರ್ಗವನ್ನು ಅನುಸರಿಸ್ತಾಳೆ. ಆಕೆ ಪರ್ವತಗಳಲ್ಲಿ ವಾಸಿಸಲು ಪ್ರಾರಂಭಿಸಿದಾಳೆ. ನಂತರ ಶಿವನಂತೆಯೇ ತಪಸ್ಸಿನ ಚಟುವಟಿಕೆಯಲ್ಲಿ ತೊಡಗಿಕೊಳ್ತಾಳೆ. ಪಾರ್ವತಿ ದೇವಿಯು ತನ್ನ ತಪಸ್ಸಿನ ಸಮಯದಲ್ಲಿ ಕಠಿಣವಾದ ಹವಾಮಾನ ಪರಿಸ್ಥಿತಿಗಳನ್ನು ಎದುರಿಸ್ತಾಳೆ. ಋತುಗಳ ಬದಲಾವಣೆಯಾಗಿರಬಹುದು, ಸುಡುವ ಶಾಖ, ಮಳೆ, ಶೀತ, ಚಳಿಗಾಲ, ಬಿರುಗಾಳಿಗಳು, ಯಾವುದೇ ತೀವ್ರ ಪರಿಸ್ಥಿತಿಗಳು ಎದುರಾದರೂ ತನ್ನ ತಪಸ್ಸನ್ನು ಮುಂದುವರಿಸೋದನ್ನು ಬಿಡಲಿಲ್ಲ. ಈಕೆ 1000 ವರ್ಷಗಳ ಕಾಲ ಹಣ್ಣು ಮತ್ತು ಹೂವುಗಳನ್ನು ಮಾತ್ರ ತಿನ್ನುತ್ತಿದ್ದಳು. ನಂತರ ಪುರಾಣಗಳಲ್ಲಿ ಹೇಳಿದಂತೆ ಇನ್ನೂ 100 ವರ್ಷಗಳ ಕಾಲ ಕೇವಲ ತರಕಾರಿಗಳನ್ನು, ನಂತರ 300,000 ವರ್ಷಗಳ ಕಾಲ ಬಿದ್ದ ಎಲೆಗಳನ್ನು ಮಾತ್ರ ತಿಂತಾ ಇದ್ಲು. ಆಮೇಲೆ ಕೇವಲ ಗಾಳಿಯಲ್ಲಿ ವಾಸಿಸ್ತಾ ಇದ್ಲು. ಅಂತಹ ಕಠಿಣ ತಪಸ್ಸಿನಿಂದಾಗಿ ಅವಳನ್ನ ಅಪರ್ಣ ಎಂದು ಕರೆಯಲಾಗುತ್ತೆ. ದೇವಿ ಪಾರ್ವತಿ ಕಠಿಣ ತಪಸ್ಸನ್ನ ಮುಂದುವರಿಸ್ತಾಳೆ ಮತ್ತು ಸಾವಿರಾರು ವರ್ಷಗಳ ಕಾಲ ತನ್ನ ಪರಿಶ್ರಮವನ್ನ ತೀವ್ರಗೊಳಿಸಿದಳು. ಈಕೆಯ ದೇಹವು ಅತ್ಯಂತ ದುರ್ಬಲವಾಗತೊಡಗಿತು. ನಂತರ ಎಲ್ಲ ದೇವರು, ದೇವತೆಗಳು, ಋಷಿ ಮುನಿಗಳು ದೇವಿ ಪಾರ್ವತಿಯ ಅತ್ಯಂತ ಕಠಿಣ ತಪಸ್ಸನ್ನ ಪೂಜಿಸಿದರು. ದೇವಿಯ ಭಕ್ತಿ ಮತ್ತು ಧ್ಯಾನಕ್ಕೆ ಬ್ರಹ್ಮದೇವರು ಮಾರು ಹೋಗ್ತಾರೆ. ಆಕೆಯ ತಪಸ್ಸಿನ ಈ ಹಂತದಲ್ಲಿ ಬ್ರಹ್ಮದೇವರು ಆಕೆಯನ್ನ ಆಶೀರ್ವದಿಸಿ ತನ್ನ ತಪಸ್ಸಿನ ಹಂತದಲ್ಲಿ ಅವಿವಾಹಿತ ರೂಪದಲ್ಲಿ ದೇವಿ ಪಾರ್ವತಿಯನ್ನ ಬ್ರಹ್ಮಚಾರಿಣಿ ಎಂದು ಕರೆಯುವಂತೆ ವರವನ್ನ ದಯಪಾಲಿಸ್ತಾನೆ. ಆಕೆಯ ತಪಸ್ವಿ ಜೀವನ ಮತ್ತು ಕಠಿಣ ತಪಸ್ಸು ಶಿವನ ಗಮನವನ್ನ ಸೆಳೆಯುತ್ತೆ. ಶಿವನು ಋಷಿಯ ವೇಷ ಧರಿಸಿ ಅವಳನ್ನ ನಿರುತ್ಸಾಹಗೊಳಿಸಲು ಪ್ರಯತ್ನಿಸ್ತಾನೆ. ದೇವಿ ಪಾರ್ವತಿ ಕೇಳಲು ನಿರಾಕರಿಸಿ ತನ್ನ ದೃಢ ಸಂಕಲ್ಪವನ್ನ ಮುಂದುವರಿಸ್ತಾಳೆ. ಪಾರ್ವತಿಯು ತನ್ನ ತಪಸ್ಸನ್ನ ಮುಂದುವರಿಸುತ್ತಿದ್ದಂತೆ ಪ್ರಕಂಡಾಸುರ ಎಂಬ ರಾಕ್ಷಸ ತನ್ನ ಲಕ್ಷಾಂತರ ಅಸುರ ಸೈನ್ಯದೊಂದಿಗೆ ಪಾರ್ವತಿಯ ಮೇಲೆ ದಾಳಿ ಮಾಡಿ ಅವಳ ತಪಸ್ಸನ್ನ ಭಂಗ ಮಾಡಲು ಪ್ರಯತ್ನಿಸ್ತಾನೆ. ದೇವಿ ಮಹಾಲಕ್ಷ್ಮಿ ಹಾಗೂ ಸರಸ್ವತಿಯರು ರಾಕ್ಷಸ ಪ್ರಕಂಡಾಸುರ ಮತ್ತು ಅವನ ಸೈನ್ಯದಿಂದ ಪಾರ್ವತಿಯನ್ನ ರಕ್ಷಿಸಲು ಬರ್ತಾರೆ. ಆದರೆ ಅವರಿಗೆ ಅಷ್ಟೊಂದು ರಾಕ್ಷಸರನ್ನ ಸೋಲಿಸಲು ಸಾಧ್ಯವಾಗಲಿಲ್ಲ. ಮುಂದುವರೆದಂತೆ ದಂತಕಥೆಗಳ ಪ್ರಕಾರ ಯುದ್ಧವು ಹಲವು ದಿನಗಳವರೆಗೆ ಮುಂದುವರಿಯುತ್ತೆ. ನಂತರ ದೇವಿ ಪಾರ್ವತಿಯ ಕಮಂಡಲದಿಂದ ನೀರು ಬಿದ್ದು ಎಲ್ಲಾ ರಾಕ್ಷಸರು ತೊಳೆದು ಹೋಗ್ತಾರೆ. ಪ್ರಕಂಡಾಸುರನು ತನ್ನ ಆಕ್ರೋಶವನ್ನ ಮುಂದುವರಿಸಿದನು.
ದೇವಿ ಪಾರ್ವತಿ ತನ್ನ ಕಣ್ಣುಗಳನ್ನು ತೆರೆದಳು. ಆಕೆಯ ಕಣ್ಣುಗಳಲ್ಲಿ ಬೆಂಕಿಯ ರೂಪದಲ್ಲಿದ್ದ ತೀವ್ರವಾದ ಶಕ್ತಿಯು ರಾಕ್ಷಸನನ್ನ ಬೂದಿ ಮಾಡಿತು. ಎಲ್ಲ ಆಕಾಶ ದೇವತೆಗಳು, ಗಣಗಳು, ಋಷಿಮುನಿಗಳು ದೇವಿ ಪಾರ್ವತಿಯ ಅಪಾರವಾದ ತಪಸ್ಸಿನಿಂದ ಪ್ರಭಾವಿತರಾದರು. ದೇವಿ ಪಾರ್ವತಿಯ ತಪಸ್ಸಿನಿಂದ ಶಿವನು ಬ್ರಹ್ಮಚಾರಿಣಿ ರೂಪದಲ್ಲಿ ಸಂತಸಪಟ್ಟನು. ಶಿವನು ದೇವಿ ಪಾರ್ವತಿಯನ್ನ ಮದುವೆಯಾಗಲು ಒಪ್ಕೊಳ್ತಾನೆ. ಇನ್ನು ದೇವಿಯ ಸ್ವರೂಪ. ದೇವಿ ಬ್ರಹ್ಮಚಾರಿಣಿಯು ಬಿಳಿ ಸೀರೆಯನ್ನ ಧರಿಸ್ತಾಳೆ. ಇದು ಶುದ್ಧತೆಯನ್ನ ಸಂಕೇತಿಸುತ್ತದೆ. ಅವಳು ತನ್ನ ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನ ಹೊಂದಿದ್ದಾಳೆ. ಜಪಮಾಲೆಯು ಭಕ್ತಿಪೂರ್ವದ ಧ್ಯಾನ ಹಾಗೂ ಏಕಾಗ್ರತೆಯನ್ನ ಪ್ರತಿನಿಧಿಸುತ್ತದೆ. ಕಮಂಡಲವು ಸ್ವೀಕಾರವನ್ನ ಪ್ರತಿನಿಧಿಸುತ್ತದೆ. ಹಾಗೆಯೇ ಕಮಂಡಲದಲ್ಲಿನ ನೀರು ಶುದ್ಧ ಆಲೋಚನೆಗಳನ್ನ ಪ್ರತಿನಿಧಿಸುತ್ತದೆ. ದೇವಿಯು ತನ್ನ ಕುತ್ತಿಗೆ ಮತ್ತು ಮಣಿಕಟ್ಟುಗಳಲ್ಲಿ ಕಮಲದ ಹೂವನ್ನು ಧರಿಸಿದ್ದಾಳೆ. ಈ ಕಮಲ ಜ್ಞಾನವನ್ನ ಸಂಕೇತಿಸುತ್ತೆ. ಜ್ಞಾನದ ಬೆಳಕನ್ನ ಹುಡುಕಲು ಹೂವು ಅಜ್ಞಾನದ ಮಣ್ಣಿನಿಂದ ಬೆಳೆಯುತ್ತದೆ. ಸ್ವಾಧಿಷ್ಠಾನ ಚಕ್ರವು ಎರಡನೇ ಚಕ್ರವಾಗಿದೆ. ಇದು ಆನಂದ, ಭಾವನೆಗಳು, ಲೈಂಗಿಕತೆ ಮತ್ತು ಸಂವೇದನೆಗಳ ಕೇಂದ್ರವಾಗಿರುವ ಪವಿತ್ರವಾದ ಚಕ್ರವಾಗಿದೆ. ಮಾತೆ ಬ್ರಹ್ಮಚಾರಿಣಿ ಭಕ್ತಿಪೂರ್ವಕ ತಪಸ್ಸನ್ನ ಅಭ್ಯಾಸ ಮಾಡುವವರನ್ನ ಪ್ರತಿನಿಧಿಸುತ್ತದೆ. ದೇವಿಯು ಆಧ್ಯಾತ್ಮಿಕ ಅಭ್ಯಾಸದಲ್ಲಿ ಸ್ವಾಧಿಷ್ಠಾನ ಚಕ್ರವನ್ನ ಸಂಕೇತಿಸುತ್ತದೆ. ಸ್ವಾಧಿಷ್ಠಾನದ ಬಗ್ಗೆ ಧ್ಯಾನಿಸುವವನು ಶತ್ರುಗಳಿಂದ ಮುಕ್ತಿ, ಪ್ರಾಮಾಣಿಕತೆ ಮತ್ತು ಸ್ವಯಂ ಶಿಸ್ತು, ವಾಕ್ಚಾತುರ್ಯ ಮತ್ತು ಸ್ಪಷ್ಟತೆಯನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಬ್ರಹ್ಮಚಾರಿಣಿ ದೇವಿಯ ಕತೆ ಕೇವಲ ಪುರಾಣವಲ್ಲ, ಅದು ಇಂದೂ ಕೂಡ ಪ್ರಸ್ತುತ. ನಮ್ಮ ದೈನಂದಿನ ಜೀವನದ ಒತ್ತಡಗಳ ನಡುವೆ ಆತ್ಮಸ್ಥೈರ್ಯ, ಸಹನೆ, ತಪಸ್ಸು ಇವುಗಳೇ ಯಶಸ್ಸಿನ ಮೂಲ ಎಂಬುದನ್ನು ಬ್ರಹ್ಮಚಾರಿಣಿ ದೇವಿಯ ಕಥೆಯು ತಿಳಿಸುತ್ತೆ. ಪ್ರತಿಯೊಬ್ಬರಿಗೂ ಕಷ್ಟವನ್ನು ಎದುರಿಸುವ ಶಕ್ತಿ, ಕನಸನ್ನ ಸಾಧಿಸುವ ಹಂಬಲ, ಮನಸ್ಸನ್ನ ಶಾಂತಗೊಳಿಸುವ ಧ್ಯಾನ, ಹಾಗೆಯೇ ಎಲ್ಲರಿಗೂ ನೆಮ್ಮದಿ ಮತ್ತು ಧೈರ್ಯದಿಂದ ತುಂಬಿದ ದಿನಗಳನ್ನ ಆ ದೇವಿ ಕರುಣಿಸಲಿ ಎಂದು ಆಶಿಸುತ್ತೇನೆ. ಮತ್ತೊಂದು ದೇವಿ ಕತೆ ಜೊತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿ. ಇದು ಕರುನಾಡಿನ ನಾಡಿಮಿಡಿತ.